Delhi bomb blast ಮತ್ತು ಅದರ ಸುತ್ತ ನಡೀತಾ ಇರುವ ರಾಜಕೀಯ ಹೇಳಿಕೆಗಳ ಸರಮಾಲೆಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಅಬ್ದುಲ್ ರಜಾಕ್ ಅವರು ನಮ್ಮ ಜೊತೆಗಿದ್ದಾರೆ. ಅಬ್ದುಲ್ ರಜಾಕ್, ಆತ್ಮಸಾಕ್ಷಿಯ ಮಾತಾಡ್ತೀರಿ ಅನ್ನುವ ನಂಬಿಕೆಯೊಂದಿಗೆ ನಿಮ್ಮನ್ನು ಪ್ರಶ್ನೆ ಕೇಳ್ತಾ ಇದ್ದೀನಿ. ಅರೆಸ್ಟ್ ಆಗಿರುವ ಐದು ಜನ ಭಯೋತ್ಪಾದಕರು ಜಮ್ಮುವಿನ ಕತ್ರಾ ಮೆಡಿಕಲ್ ಕಾಲೇಜಿನಲ್ಲಿ ಎಂ ಬಿ ಬಿ ಎಸ್ ಮುಗಿಸಿದವರು. ಕತ್ರಾ ಮೆಡಿಕಲ್ ಕಾಲೇಜನ್ನು ನಡೆಸೋದು ಶ್ರೀ ವೈಷ್ಣೋದೇವಿ ಮಂದಿರ ಟ್ರಸ್ಟ್. ಒಂದು ಮಂದಿರ ನಡೆಸುವ ಮೆಡಿಕಲ್ ಕಾಲೇಜಿನಲ್ಲಿ ಎಂ ಬಿ ಬಿ ಎಸ್ ಮುಗಿಸಿ ಅಲ್ಫಲಾ ಅನ್ನುವ ಟ್ರಸ್ಟ್ ನಡೆಸುವ ಮೆಡಿಕಲ್ ಕಾಲೇಜಿನಲ್ಲಿ ನೌಕರಿಗೆ ಸೇರ್ಕೊಂಡು ಇಷ್ಟು ದೊಡ್ಡ ಬಾಂಬ್ ದಾಳಿಯ ಪ್ಲ್ಯಾನ್ ಮಾಡುವ ಅನಿವಾರ್ಯತೆ, ಅವಶ್ಯಕತೆ ಯಾಕೆ ಯಾಕೆ ಬರುತ್ತೆ ಅನ್ಸತ್ತೆ ನಿಮಗೆ?
ಎಲ್ಲ ಕಡೆ ಇರುತ್ತೆ ಅಜಿತ್, ಇದು ಬೇ ಕೇವಲ ಮುಸಲ್ಮಾನರಲ್ಲಿಲ್ಲ, ಎಲ್ಲ ಕಡೆ ಇದೆ. ಪ್ರಪಂಚದ ಎಲ್ಲ ಕಡೆ ನೀವು ಎತ್ತು ನೋಡ್ಕೊಳ್ಳಿ, ಈ ದೇಶದ ಕಡೆಯೂ ಎತ್ತು ನೋಡ್ಕೊಳ್ಳಿ, ಮೊದಲು ಈ ಥರ ಆಗಿದೆ. ಇದರಲ್ಲಿ ಕೇವಲ ಮುಸಲ್ಮಾನರು ಅಂತಲ್ಲ, ಇತರ ಧರ್ಮದವರು ಇನ್ವಾಲ್ವ್ ಆಗಿರೋ ಟೆರರಿಸ್ಟ್ ಕೃತ್ಯಗಳು ನಡೆದಿವೆ, ನಡೆದಿಲ್ಲ ಅಂತಲ್ಲ. ಇವತ್ತಿಗೂ ಕೂಡ ಹೇಳ್ತೀನಿ, ಇವತ್ತು ಇವ್ರನ್ನ ಐದು ಜನನ ಹಿಡಿದವ್ರೆ. ಇದೇ ಥರ ನೀವು two thousand eight serial bomb blast ಮುಂಬೈಯಲ್ಲೂ ಹಿಡಿದಿದ್ರಿ. ಹತ್ತೊಂಬತ್ತು ವರ್ಷಗಳ ಮುನ್ ಆದ ನಂತರ ಏನು ಹೇಳಿದ್ರಿ? ಇಲ್ಲ ಇದರಲ್ಲಿ ಯಾರೂ ಇಲ್ಲ, ಅಮಾಯಕರು ಇವರು ಅಂತ ಬಿಟ್ಟಾಯಿತು ಕೋರ್ಟು. ಇದೇ ಥರ ಸಂಜೋತಾ ಎಕ್ಸ್ಪ್ರೆಸ್ಸಲ್ಲೂ ಹಿಡ್ಕೊಂಡ್ರಿ ನೀವು.
ಸೊ ಸೊ ಅಮಾಯಕರು ಅಂತೀರಿ ನೀವು?
ಅಲ್ಲಲ್ಲ, ನನ್ನ ನೋಡಿ, ಅಟ್ಲೀಸ್ಟ್ ಓಪನಿಂಗ್ ಸ್ಟೇಟ್ಮೆಂಟ್ ನೀವು ದಯವಿಟ್ಟು ಕೇಳಿಸ್ಕೊಳ್ಳಿ.
ಅಲ್ಲ, ಡೌಟ್ ಬಂದಿದ್ದಕ್ಕೆ ಕೇಳಿದೆ.
ಇದೇ ಥರ ನೀವು ಮೊದಲು ಎಷ್ಟೋ ಜನರನ್ನು ಅರೆಸ್ಟ್ ಮಾಡಿ ಆ ಸಂದರ್ಭದಲ್ಲಿ ಇವರು ಮಾಡಿರೋರು ಇವರು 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 ಅಂತ ಬೆರಳು ತೋರಿಸಿದ್ರಿ. ಹತ್ತು ಹತ್ತೊಂಬತ್ತು ಇಪ್ಪತ್ತೊಂಬತ್ತು ವರ್ಷಗಳಾದ ನಂತರ ಕೋರ್ಟ್ಗಳು ಇಲ್ಲ ಇವರೆಲ್ಲ ಮಾಡಿದ್ದು ಅಂತ ಬಿಟ್ಟಾಕಿದ್ರು. ಇವಾಗ ನಾನು ಕೇಳ್ತಿರೋದು, ಪ್ರಧಾನಿ ಎಲ್ಲಿದ್ದಾರೆ? ಈ ವಿಸ್ಫೋಟ ಅಕಸ್ಮಾತ್ ಅಷ್ಟೊಂದು ಸೀರಿಯಸ್ ಆಗಿದ್ದಿದ್ದರೆ ಆಲ್ ಪಾರ್ಟಿ ಮೀಟನ್ನು ಮಾಡಿ ಇವರು ಅಟ್ಲೀಸ್ಟ್ ಒಂದು ದೇಶಕ್ಕೆ ಕಾನ್ಫಿಡೆನ್ಸಲ್ಲಿ ತಗೋಬೋದಾಯ್ತಲ್ಲ. ಅವ್ರಿಗೆ ಸೀರಿಯಸ್ನೆಸ್ ಇಲ್ಲ.
ಅಲ್ಲ, ಕಾಂಗ್ರೆಸ್
ಹೌದು, ನೀನ್ ಹೇಳಿದ್ದೆಲ್ಲ ಕೇಳೋದಕ್ಕೆ ನನ್ನೇನ್ ಗುಲ್ಡು ನನ್ ಮಗ ಅನ್ಕೊಂಡೇನೆ?
ಸ್ಟ್ಯಾಂಡ್ ಮಾತಾಡೋ ಕಾಂಗ್ರೆಸ್ನವ್ರು ಇದ್ದಾರೆ.
ಅಲ್ಲಲ್ಲ, ಜನರಲಿ ನಾನು ಎಲ್ಲ ನಾನು ನಾನು ಒಂದು ಮಾತು ಹೇಳ್ತಿರೋದು, ಇದನ್ನ ಇದನ್ನ ಅಜಿತ್ ಜಿ ಕೇಳಿ ಅಜಿತ್,
ನಾನು ಕಾಂಗ್ರೆಸ್ ಸ್ಟ್ಯಾಂಡ್ ಹೇಳೋದು ಕಾಂಗ್ರೆಸ್ನವ್ರು ಇದ್ದಾರೆ, ಪಾಲಿಟಿಕ್ಸ್ ಮಾತಾಡೋಕೆ ಕಾಂಗ್ರೆಸ್ನವ್ರು ಇದ್ದಾರೆ. ನಾನು ಕೇಳ್ತಾ ಇರೋ ಪ್ರಶ್ನೆ ನಾನು ಕೇಳ್ತಾ ಇರೋ ಪ್ರಶ್ನೆ ಕಾಫಿರರ ವಿರುದ್ಧದ ಯುದ್ಧದಲ್ಲಿ ತೊಡಗಿದಂಥವ್ರು ಇವರು. ಕಾಫಿರರ ವಿರುದ್ಧದ ಯುದ್ಧದಲ್ಲಿ ಕಾಫಿರರು ಹಾಕಿ ಹುಂಡಿಗೆ ಹಾಕಿದ ದುಡ್ಡಿನಲ್ಲಿ ನಡೆಯುವ ಮೆಡಿಕಲ್ ಕಾಲೇಜಿನಲ್ಲಿ ಓದೋದಕ್ಕೇನು ಸಮಸ್ಯೆ ಇಲ್ಲ.
ಯಾವನೋ ಅಯೋಗ್ಯ ಅವಿವೇಕಿ ಬುದ್ಧಿ ಇಲ್ದವನು ಯಾವುದೋ ಒಂದು ಚಲನಚಿತ್ರದಲ್ಲಿ ಹೇಳಿರುವ ಮಾತನ್ನು ಎತ್ಕೊಂಡು ಪವಿತ್ರ ಗ್ರಂಥದಲ್ಲಿದೆ ಈ ಮಾತು ಅಂತ ತಿಳಿಸಿ ಕಾಫಿರರನ್ನ ಕೊಂದರೆ ನಿಮಗೆ ಪುಣ್ಯ ಬರುತ್ತೆ, ಈ ಥರ ವಿಸ್ಫೋಟ ಮಾಡಿದ್ರೆ ನೀವು ಸ್ವರ್ಗಕ್ಕೆ ಹೋಗ್ತೀರಾ ಅಂತ ಹೇಳೋದು ಇದು ಗೂಬೆ ಮಾತು. ಇದು ಧರ್ಮ ಪುಸ್ತಕದಲ್ಲಿ ಎಲ್ಲೂ ಹೇಳಿಲ್ಲ.
ಅದನ್ನು ಹೇಳಿದವನು ವಿವೇಕಿ ಅಲ್ಲ.
ಇಲ್ಲ, ಅವಿವೇಕಿ ಅಯೋಗ್ಯ ಚಾನಲಿನ ಘನತೆಗೋಸ್ಕರ ಪದ ಬಳಕೆ ಸರಿಗೆ ಮಾಡ್ತಾ ಇದ್ದೀನಿ.
ಒಂದು ನಿಮಿಷ, ಅದನ್ನು ಹೇಳಿದವನು ನೋ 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 ನಾನು ಇದೇ ಅದೇ ಪದ ಬಳಕೆಯೊಂದಿಗೆ ಒಂದು ಮಾತನ್ನ ಹೇಳ್ತಾ ಇದ್ದೀನಿ.
ಇದು ಧರ್ಮ ಪುಸ್ತಕದಲ್ಲಿ ಹೇಳಿದ್ದಲ್ಲ, ಧರ್ಮದ ಪುಸ್ತಕದಲ್ಲಿ ಮಾತಿಲ್ಲ.
ಒಂದ್ ನಿಮಿಷ ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್ ಅದೇ ಪದ ಬಳಕೆಯೊಂದಿಗೆ ಒಂದು ಒಂದು ಮಾತನ್ನ ನಾನು ಹೇಳ್ತಾ ಇದ್ದೀನಿ. ಆ ಮಾತನ್ನ ಹೇಳದವನು ವಿವೇಕಿಯೋ ಅವಿವೇಕಿಯೋ ಪ್ರಜ್ಞಾವಂತನೋ ಪ್ರಜ್ಞೆ ಇಲ್ಲದವನೋ ಅನ್ನೋದು ನನಗೆ ಇಮ್ಮಟೀರಿಯಲ್, ಇಮ್ಮಟೀರಿಯಲ್ ಅದು ನನಗೆ. ಸಾಯ್ತಾ ಇರೋರು ಅಮಾಯಕರಲ್ಲಿ ಇದು ಮೊದಲನೆಯದ್ದು ಅಲ್ಲ, ಹೋಪ್ಫುಲಿ ಕೊನೆಯದಾಗ್ಲಿ ಅಂತ ನಾವು ಕೇಳಿಸ್ಕೊಳ್ಳಿ ಪೂರ್ತಿ, ಹೋಪ್ಫುಲಿ ಕೊನೆಯದಾಗ್ಲಿ ಅಂತ ಅನ್ಕೊಳ್ತೀವಿ.
ಹಾ ಹಾ ನಾವು ಅನ್ಕೊಳ್ತೀವಿ.
ಇಲ್ಲಿ ಆಡುಗೋಡಿಯಲ್ಲಿ ಬಸ್ ಸ್ಟಾಪ್ನಲ್ಲಿ ಬ್ಲಾಸ್ಟ್ ಆದಾಗ ಅಮಾಯಕವಾಗಿ ನಿಂತಿದ್ದ ಮಹಿಳೆ ಸತ್ತೋದ್ಲಲ್ಲ, ಅವಳಿಗೂ ಯಾರೋ ಪುಸ್ತಕದಲ್ಲಿ ಏನು ಹೇಳಿದ್ದಾರೆ ಅನ್ನೋದಕ್ಕೂ ಸಂಬಂಧ ಇಲ್ಲ.
ಹಾ
ಚರ್ಚ್ ಸ್ಟ್ರೀಟ್ನಲ್ಲಿ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಅಂತ ಕುಟುಂಬದ ಸಮೇತ ಬಂದಂತಹ ಮಹಿಳೆ ಆ ಕೋಕೋನಟ್ ಗ್ರೂ ಹೋಟೆಲ್ ಮುಂದೆ ನಡೆದ ಬಾಂಬ್ ಬ್ಲಾಸ್ಟ್ನಲ್ಲಿ ಸತ್ತೋದ್ಲಲ್ಲ, ಅವಳಿಗೂ ಆ ಪುಸ್ತಕದಲ್ಲಿ ಏನು ಹೇಳಲಾಗಿದೆ ಅನ್ನೋದಕ್ಕೂ ಸಂಬಂಧ ಇಲ್ಲ. I I S C ಕಾನ್ಫರೆನ್ಸ್ಗೆ ಬಂದಿದ್ದ ಸೈಂಟಿಸ್ಟ್ಗೂ ಆ ಪುಸ್ತಕಕ್ಕೂ ಸಂಬಂಧ ಇರಲಿಲ್ಲ. ಬಿಜೆಪಿ ಆಫೀಸ್ ಮುಂದೆ ಒಂಬತ್ತನೇ ಕ್ಲಾಸಿನ ಹುಡುಗಿ ಲಿಶಾ ಅನ್ನೋಳು ನಡ್ಕೊಂಡು ಹೋಗ್ತಿದ್ಲಲ್ಲ, ಅವಳಿಗೂ ಪುಸ್ತಕದಲ್ಲಿ ಏನು ಹೇಳಲಾಗಿದೆ ಅನ್ನೋದಕ್ಕೂ ಸಂಬಂಧ ಇಲ್ಲ. ರಾಮೇಶ್ವರಂ ಕೆಫೆಗೆ ಮಸಾಲೆ ದೋಸೆ ತಿನ್ನೋದಕ್ಕೆ ಹೋದವ್ರಿಗೂ ಪುಸ್ತಕದಲ್ಲಿ ಏನು ಹೇಳಿದೆ ಅನ್ನೋದಕ್ಕೂ ಸಂಬಂಧ ಇಲ್ಲ ಸ್ವಾಮಿ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಎರಡ್ ಸಾವಿರದ ಏಳರಲ್ಲಿ ಅಜ್ಮೀರ್ ದರ್ಗಾ ಬ್ಲಾಸ್ಟ್ ಆಯ್ತು.
ಬ್ಲಾಸ್ಟ್ ಆಯ್ತು. ಹಾ,
ಆ ದರ್ಗಾ ಬ್ಲಾಸ್ಟ್ ಅಲ್ಲಿ ಇಬ್ಬರು ಜನರಿಗೆ ಗಲ್ಲು ಶಿಕ್ಷೆ ಆಯ್ತು, ಜೀವಾವಧಿ ಶಿಕ್ಷೆ ಆಯ್ತು.
ಓಕೆ, ಹ್ಮ್,
ಅದಾದ ನಂತರ ಆ ಯಾವ ಪುಸ್ತಕದಿಂದ ಓದಿ ಪ್ರೇರಿತರಾದ್ರು ಅವರು?
ಯಾವ ಪುಸ್ತಕ ಹೇಳಿ?
ಮುಸಲ್ಮಾನ್ರ ಮುಸಲ್ಮಾನ್ರ ಮಾಲೆಗಾಂವ್ ಬ್ಲಾಸ್ಟ್ ಅಲ್ಲಿ ಹತ್ತೊಂಬತ್ತು ಜನ ತೀರೋದ್ರು, ನೂರ ಇಪ್ಪತ್ತು ಜನ ಗಾಯಾಳುಗಳಾದ್ರು.
ಯಾರು ಅಲ್ರಿ? ಒಂದ್
ಅದ್ ಯಾವ ಪುಸ್ತಕದಿಂದ ಅವಳು ಪ್ರೇರಿತರಾಗಿ ಆ ಕೆಲಸವನ್ನು ಮಾಡಿದ್ಲು?
ಯಾಕೆ ಎರಡ್ ಸಾವಿರದ ಎಂಟರ ಅಕ್ವಿಟಲ್ ನೆನಪಾಗತ್ತೆ ನಿಮಗೆ?
ಕೇಳಿ Ajit ji, Samjhauta Express blast case, Samjhauta Express blast case, ನಂತರ two thousand eight Mumbai serial blast case, Hyderabad Mecca Masjid blast case, tiffin bomb blast case, Coimbatore blast, ಇದೆಲ್ಲ ಲಿಸ್ಟ್ ಹೇಳ್ತೀನಿ ನಿಮ್ಗೆ.
ಅಲ್ಲ, ಎರಡ್ ಸಾವಿರದ ಎಂಟರ acquittal ನೆನಪಾಗತ್ತೆ.
ಇವರೆಲ್ಲ ಯಾವ ಪುಸ್ತಕದಿಂದ ಪ್ರೇರಿತರಾದ್ರು
ಕೊಯಮತ್ತೂರ್ ಬಾಂಬ್ ಬ್ಲಾಸ್ಟ್ ಯಾರು ಮಾಡಿದ್ರು?
ನೀವ್ ಹೇಳಿ ನನಗೆ.
ಯಾರು ಹೇಳಿ? ಹೇಳಿ, ನೀವು ಹೇಳಿ, ನೀವು ಹೇಳಿ.
ಶಿಕ್ಷೆ ಆಯ್ತಾ?
ಹಾ, ನೀವು ಶಿಕ್ಷೆ ಆಗಿದ್ದರ ಮೇಲೆ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ, ನಾ ನಾನ್ ತಿರುಚ್ತಾ ಇಲ್ಲ, ನಾನ್ ತಿರುಚ್ತಾ ಇಲ್ಲ, ನಾನ್ ಕೇಳಿಲ್ಲ ಪ್ರಶ್ನೆ, ನಾನ್ ಕೇಳಿಲ್ಲ ಪ್ರಶ್ನೆ.
ನೀವ್ ಹೇಳಿ. ನಾನು ನೋಡಿ ಅಜಿತ್ ಜಿ, ತಿರುಚಬೇಡಿ, ದಯವಿಟ್ಟು ತಿರುಚಬೇಡಿ. ಪುಸ್ತಕದ ಬಗ್ಗೆ ನೀವು ಪ್ರಶ್ನೆ ಕೇಳಿದ್ರಿ. ಅಜ್ಮೀರ್ ಅಜ್ಮೀರ್ ದರ್ಗಾ ಬ್ಲಾಸ್ಟ್, ಮಾಲೆಗಾಂವ್ ಬ್ಲಾಸ್ಟ್, ಮಾಲೆಗಾಂವ್ ಬ್ಲಾಸ್ಟ್ ಯಾರ್ ಮಾಡಿದ್ದು?
ಪುಸ್ತಕ ತಂದವ್ರು ನೀವು. ನಾ ಮುಸ್ಲಿಂ ಅಂತಾರು ಹೇಳಿಲ್ರಿ, ಮುಸ್ಲಿಂ ಅಂತಾರು ಹೇಳಿಲ್ಲ, ಮುಸ್ಲಿಂ ಅಂತ ತಂದವ್ರು ನೀವು,
ಯಾರ್ ಮಾಡಿದ್ದು? ಮತ್ತ್ಯಾಕ್ ಶಿಕ್ಷೆ ಆಗಿಲ್ಲ?
ನೀವ್ಯಾಕೆ ಹೆಗಲ್ ಮುಟ್ಕೊಂಡು ನೋಡ್ಕೊಳ್ತಾ ಇದ್ದೀರಿ?
ಮುಸ್ಲಿಂ ಅಂತ ತಂದವ್ರು ನೀವು.
ಮತ್ತ್ಯಾಕ್ ಶಿಕ್ಷೆ ಆಗಿಲ್ಲ?
ನೀವ್ಯಾಕೆ ಹೆಗಲ್ ಮುಟ್ಕೊಂಡು ನೋಡ್ಕೊಳ್ತಾ
ಮುಸ್ಲಿಂ ಅಂತ ನಾನು ಪ್ರಶ್ನೆ
ಮತ್ತ್ಯಾಕ್ ಶಿಕ್ಷೆ
ಇದ್ದೀರಿ?
ಕೇಳದ್ನ?
ಆಗಿಲ್ಲ?
ಪುಸ್ತಕ ಅಂತ ನಾನು ಕೇಳದ್ನ?
ಆದಿತ್ಯ ರಾವ್ ಎಂಬುವನೊಬ್ಬ ಆದಿತ್ಯ ರಾವ್ ಎಂಬುವನೊಬ್ಬ ಮಂಗಳೂರಲ್ಲಿ ಪೋಲ್ ಇದರಲ್ಲಿ ಏರ್ಪೋರ್ಟ್ ಅಲ್ಲಿ
ಪುಸ್ತಕದಲ್ಲಿ ಬರೆಯಲಾಗಿರೋದ್ರ ಬಗ್ಗೆ ನಾನು ಮಾತಾಡದ್ನ?
ಏ ಏ ಅದ್ಯಾ ನೋಡ್ರಿ, ಯಾವ್ದೋ ಯಾವ್ದೋ
ಒಂದು ಬಾಂಬ್ ಅನ್ನು ಇಡ್ತಾನೆ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, Vikas Vikas let
ನಿಮ್ ಟೈಮ್ ಬಂದಾಗ ವಿಕಾಸ್ ನೀವು ಮಾತಾಡಿ, ನಾನು ಬಾಯ್ ತೆಗ್ದಿಲ್ಲ,
ಆಯ್ತು ಆಯ್ತು ಆಯ್ತು, ಹೇಳಿ ಹೇಳಿ ಹೇಳಿ
let him speak, let him speak.
ಇಲ್ಲಾಂದ್ರೆ ನೀವೇ ಮಾತಾಡಿ.
Okay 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 ಹ್ಮ್
ಮಾತಾಡ್ರಿ. ಆಯ್ತು, ನೀವು ದಿಕ್ ತಪ್ಪಿಸ್ಬೇಡಿ, ದಿಕ್
ಮಂಗಳೂರು ಡೇ ಕುತ್ಕೊಳ್ರಿ ನಿಮಿಷ, ನಾನೇ ಇಲ್ಲಿ
ಒಂದ್ ನಿಮಿಷ ವಿಕಾಸ್ ವಿಕಾಸ್
ತಪ್ಪಿಸ್ಬೇಡಿ, ಅದನ್ನೇ ಹೇಳಿದ್ದಷ್ಟೇ.
ತಿಳುವಳಿಕೆ ಹೇಳ್ಕೊಡ್ಬೇಡ್ರಿ, ನಾನೇ ನಿಮ್ಮಿಂದ
ವಿಕಾಸ್ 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 ಒಂದ್ ನಿಮಿಷ, ವಿಕಾಸ್ ಒಂದ್
ದಿಕ್ ತಪ್ಪಿಸಿ, ದಿಕ್ ತಪ್ಪಿಸ್ಲಿಕ್ಕೆ
ಕಲಿಬೇಕಂತ ಇನ್ನೊಂದಿಲ್ಲ.
ನಿಮಿಷ, ಪ್ಲೀಸ್
ಹೋಗ್ಬೇಡಿ.
ಕುತ್ಕೊಳ್ರಿ ಕುತ್ಕೊಳ್ರಿ, ಉತ್ತರ ಇದೆ ನನ್ನ
ಪ್ಲೀಸ್ ಪ್ಲೀಸ್, ಎಸ್
ಏ ದಿಕ್ ತಪ್ಪಿಸ್ಬೇಡ್ರಿ, ಸತ್ಯ ಮಾತಾಡಿ, ಸತ್ಯ ಮಾತಾಡಿ.
ಹತ್ರ, ನನ್ನ ಹತ್ರ ಉತ್ತರ ಇದೆ, ಕುತ್ಕೊಳ್ರಿ.
ನಾವು ನೀವು ದಿಕ್ ತಪ್ಪಿಸ್ಲಿಕ್ಕೆ
ನನಗ್ ದಿಕ್ಕು ನಾನು ಹೇಳ್ಕೊಡ್ತೀನಿ, ನಿಮ್ಗೆ ದಿಕ್ಕು ಆ
ಒಂದ್ ನಿಮಿಷ
ಹೋಗ್ಬೇಡಿ,
ದಿಕ್ಕಲ್ಲಿ
ವಿಕಾಸ್ ವಿಕಾಸ್
ಸತ್ಯ ಮಾತಾಡಿ.
ನಡೀರಿ.
ವಿಕಾಸ್ ಪ್ಲೀಸ್ ಪ್ಲೀಸ್, ಮಾತಾಡ್ಲಿ ಮಾತಾಡ್ಲಿ, ಹೇಳಿ ಅಬ್ದುಲ್ ರಜಾಕ್.
ಎರಡ್ ಸಾವಿರದ ಇಪ್ಪತ್ತು
ಒಂದ್ ನಿಮಿಷ, ಒಂದು ಇಲ್ಲಿ ಇಲ್ಲಿ
ಇವರು ರಜಾಕ್ ಅವ್ರು ಈ ತರ ಡಿಫೆನ್ಸ್ ಯಾಕೆ ಮಾಡ್ಕೊಳ್ತಾರೆ
ಅವನಿಗೂ ಇಪ್ಪತ್ತು ವರ್ಷ ಜೀವಾವಧಿ ಶಿಕ್ಷೆ
ಅಲ್ಲ,
ಕೇಳಿ ಅವ್ರು ಪಾಪ.
ಆಯ್ತು.
ಒಂದೇ ನಿಮಿಷ, ಒಂದು ಒಂದು ಕ್ಲಾರಿಟಿ ಮಾಡ್ಕೊಂಬರೋಣ.
ಕೇಳಿ ಅವ್ರಿಗೆ ಯಾಕೆ ಯಾಕೆ ಡಿಫೆನ್ಸ್ ಮಾಡ್ಕೋತಾರ ಅವ್ರು ಇದನ್ನ ಅಂತ.
ಅಕ್ಯೂಸ್ಡ್ ಆಗಿದ್ರ ಮೇಲೆ ಚರ್ಚೆ ಮಾಡೋಣ, ಕನ್ವಿಕ್ಷನ್ ಆಗಿದ್ರ ಮೇಲೆ ಚರ್ಚೆ ಮಾಡೋಣ, ಎರಡರಲ್ಲಿ ಯಾವುದಕ್ಕೂ ತಯಾರು ನಾನು.
ಅಕ್ಯೂಸ್ಡ್ ಕನ್ವಿಕ್ಷನ್ ಅಲ್ಲ, ಕೇಸ್ ಕೇಸ್ ಬೈ ಕೇಸ್ ಎತ್ಕೊಳ್ಳೋಣ, ಕೇಸ್ ಬೈ ಕೇಸ್
ಹಾ, ಯಾಕೆ ಅಂದ್ರೆ
ರಜಾಕ್
ಎತ್ಕೊಳ್ಳೋಣ.
ಒಂದೇ ನಿಮಿಷ.
ಅವರೇ.
ಆ ಆಹಾ, ಕೈಲಾಗ್ದಿದ್ದವ್ರು ಬಾಯ್ ತುಂಬಾ ಮಾತಾಡ್ತಾರೆ.
ಯಾಕ್ರಿ
ಒಂದೇ ನಿಮಿಷ,
ನೀವು
ನೀವು ಈ ತರ ಡಿಬೇಟ್
ಕೇಸ್ ಬೈ ಕೇಸ್ ಅನ್ನೋ
ಅಫ್ಘಾನ
ಮಾಡ್ಕೊಳ್ತೀರಿ?
ಪ್ರಶ್ನೆ ಇಲ್ಲಿ ಯಾಕೆ ಬರುತ್ತೆ ಅಂತಂದ್ರೆ, ಇಸ್ಲಾಮಿಕ್ ಟೆರರಿಸಂ ಕೇಸ್ನಲ್ಲಿ ಅಕ್ವಿಟ್ ಆಗಿದ್ರೆ ಅದನ್ನು ಮೆನ್ಷನ್ ಮಾಡಬಹುದು, ಇನ್ನೊಂದು ಬಾಂಬ್ ಬ್ಲಾಸ್ಟ್ನಲ್ಲಿ ಹಿಂದೂಗಳ ಅರೆಸ್ಟ್ ಆಗಿದ್ರೆ ಅದನ್ನು ಮೆನ್ಷನ್ ಮಾಡಬಹುದು. ಅಕ್ವಿಟಲ್ ನಲ್ಲಿ ತರಂಗಿಲ್ಲ, ಅರೆಸ್ಟ್ ಇಲ್ಲಿ ತರಂಗಿಲ್ಲ. ಈ strategy ಈ strategy ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ Abdul Razak Abdul Razak okay Abdul Razak ಅಬ್ ಅಬ್ದುಲ್ ರಜಾಕ್ ಒಂದ್ ನಿಮಿಷ, ಆಯ್ತು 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 ಒಂದು ನಿಮಿಷ.
D R D O scientist D R D O scientist Pradeep Kurulkar, D R D O grade B scientist ಅವನು ಈ ದೇಶದ ಸೀಕ್ರೆಟ್ಸ್ ಅನ್ನ ಪಾಕಿಸ್ತಾನಕ್ಕೆ ಕೊಡ್ತಾನೆ. ಅವನೊಬ್ಬ ಮುಸಲ್ಮಾನನ. ಆ ಸೀಕ್ರೆಟ್ ಗೊತ್ತಾದ್ರೆ ತಾನೇ ಇವರೆಲ್ಲ ಈ ತರ ವಿಸ್ಫೋಟಗಳು ಮಾಡಕ್ಕೆ.
I am going to address it I am going to address it. D R D O scientist ಒಬ್ಬ ಅರೆಸ್ಟ್ ಆದ್ನಂತೆ, ಏನೋ ಅಲ್ಲ ಅಲ್ಲ ಅರೆಸ್ಟ್ ಆಗಿದ್ದಾನೆ.
ನಂತೆ ಅಲ್ಲ, ಆಗಿದ್ದಾನೆ. ಹಾ
ಸೀಬರ್ಡ್ ನೌಕಾನೆಲೆಯಲ್ಲಿ ಒಬ್ಬ ಅರೆಸ್ಟ್ ಆದ. ಅವರು ಹಣಕ್ಕಾಗಿ ಮಾಡುತ್ತಿದ್ದರು. ಅವ್ರಿಗೆ ಹಣ ಸಿಕ್ಕರೆ ಅದನ್ನು ಅವ್ರು ಮಾಡೋದಿಲ್ಲ, ನಾನು ಕನ್ಫರ್ಮೇಷನ್ ಕೊಡ್ತೀನಿ.
ಹ್ಮ್ ಹ್ಮ್ ಅದು ತನಿಖೆ ಹೇಳಿ, ಅದು ಕೇಂದ್ರದ ಏಜೆನ್ಸೀಸ್ ಹೇಳಬೇಕು.
ದುಡ್ಡು ಸಿಕ್ಕರೆ ಅವ್ರು ಅದನ್ನು ಮಾಡೋದಿಲ್ಲ. ಇವ್ರಿಗೆ ಏನು ಸಿಕ್ಕರೆ ಅದನ್ನು ಮಾಡೋದಿಲ್ಲ ಹೇಳಿ. ಇವ್ರು ಏನು ಸಿಕ್ಕರೆ ಬಾಂಬ್ ಬಿಡೋದಿಲ್ಲ ಹೇಳಿ ನನಗೆ.
ಅಮಿತ್ ಶಾ ಅವರು ರಾಜೀನಾಮೆ ಕೊಟ್ಬಿಡ್ಬೇಕು ಮೊದಲು, ಅದಾದ್ಮೇಲೆ ಹೇಳ್ಬೇಕು ಯಾಕೆ ರಾಜೀನಾಮೆ ಕೊಡಬೇಕು ಅಂತ ಹೇಳಿದ್ರೆ, ಡೆಲ್ಲಿಯಲ್ಲೂ ಸಹ ಪ್ರತಿಯೊಂದು ಮೂರು ಕಿಲೋಮೀಟರ್ಗೆ ಒಂದು ಚೆಕ್ಬಂದಿ ಇದೆ, ನಾಕಾಬಂದಿ ಇದೆ.
ಹ್ಞೂ
ಅಲ್ಲಿ ಅಲ್ಲಿ ಮಿಲಿಟ್ರಿನವ್ರು ನಿಂತಿರ್ತಾರೆ.
ಓಕೆ,
ಅವಾಗವಾಗ ಅನುಮಾನ ಬಂದರೆ ಚೆಕಿಂಗ್ ಮಾಡ್ತಾರೆ. ಅದೇಂಗ್ರಿ ಮೂರು ಸಾವಿರ ಕಿಲೋ ಅಮೋನಿಯಂ ನೈಟ್ರೇಟ್ ತೊಗೊಂಬಂದು ಯಾವನೋ ಒಬ್ಬ ಒಂದ್ ಕಡೆ ಸಂಗ್ರಹಿಸೋಕ್ಕೆ ಕೇವಲ
ಅವ್ರು ಬ್ಲಾಸ್ಟ್ ಮಾಡಿಸ್ತವ್ರ ಅನ್ಬಿಟ್ಟು ಅಂತ ಕೇಳಿ ದಯಮಾಡಿ.
ಒಂದೇ ನಿಮಿಷ ಉಮೇಶ್ ಸರ್, ಬರ್ತೀನಿ ರೀ, ನಿಮ್ಮ ರಿಯಾಕ್ಷನ್ ತಗೊಳ್ತೀನಿ.
ಅದಕ್ಕೆ ಏನಾದ್ರು ಇವ್ರು
ಇದಕ್ಕೆ ಬೇಕೇ
ಅದು ಹೆಂಗೆ
ಏನಾರು ಅನುಮಾನ
ಬೇಕು, ನಿಮ್ಮ ರಿಯಾಕ್ಷನ್ ಬೇಕೇ ಬೇಕು.
ಸಾಧ್ಯ ಅಂತ ನಾನು ಪ್ರಶ್ನೆ ಮಾಡ್ತೀನಿ. ಇದೇ ನಮ್ಮ ನಿಕೇತ್ ಅವ್ರು ಕೇಳ್ದಂಗೆ ಕಾಶ್ಮೀರದಲ್ಲಿ ಮುನ್ನೂರು ಕಿಲೋ ಆರ್ ಡಿ ಎಕ್ಸ್ ಅದು ಹೆಂಗ್ ಸಂಗ್ರಹಿಸ್ತಾರ್ರಿ?
ಎಸ್, ನಿಕೇತ್ ಅವರು ಕೇಳ್ದಂಗೆ ಅಬ್ದುಲ್ ರಜಾಕ್ ಅವರು ಕೇಳಿದಂಗೆ, ನಿಕೇತ್ ಅವರು ಕೇಳಿದಂಗೆ ಅಬ್ದುಲ್ ರಜಾಕ್ ಅವರು ಕೇಳಿದಂಗೆ, ನಿನ್ನೆ ನ್ಯೂಸ್ ಅವರ್ನ ಕೊನೆಯಲ್ಲಿ ಈ ರಿಯಾಕ್ಷನ್ಗಳ ಸ್ಟ್ರಾಟಜಿಯನ್ನು ಎಕ್ಸ್ಪ್ಲೇನ್ ಮಾಡಿದ್ದೆ. ನಾನು ನನ್ನ ವೀಕ್ಷಕರಿಗೆ ಹೇಳ್ತಾ ಇದ್ದೀನಿ ಇದನ್ನು. ಇಸ್ಲಾಮಿಕ್ ಭಯೋತ್ಪಾದನೆ ನಡೆದಾಗ ಸೆಕ್ಯೂರಿಟಿ ಲ್ಯಾಪ್ಸ್ ಚರ್ಚೆ ಆಗತ್ತೆ. ಸೆಕ್ಯೂರಿಟಿ ಲ್ಯಾಪ್ಸ್ ಇಸ್ಲಾಮಿಕ್ ಭಯೋತ್ಪಾದನೆ ನಡೆದಾಗ, ಗಾಂಧೀಜಿಯ ಕೊಲೆ, ಗೌರಿ ಲಂಕೇಶ್ ಕೊಲೆ, ಕಲಬುರಗಿ ಕೊಲೆ ಆದಾಗ ಕೊಲೆಗಾರನ ಸಿದ್ಧಾಂತ ಚರ್ಚೆ ಆಗುತ್ತೆ. ಅಲ್ಲಿ ಸೆಕ್ಯೂರಿಟಿ ಲ್ಯಾಪ್ಸ್ ಪ್ರಶ್ನೆ ಬರೋದಿಲ್ಲ.
ಚರ್ಚೆ ಮಾಡೋಕ್ಕೇನಿಲ್ಲ ಅಜಿತ್ ಜಿ.
ಇಸ್ಲಾಮಿಕ್ ಭಯೋತ್ಪಾದನೆ ಆದ ಸಂದರ್ಭದಲ್ಲಿ ಸಿದ್ಧಾಂತ ಚರ್ಚೆಗೆ ಬರೋದಿಲ್ಲ.
ಅಜಿತ್ ಜಿ ಒಂದು ಮಾತು ಸ್ಪಷ್ಟವಾಗಿ ಹೇಳ್ಬಿಡ್ತೇನೆ, ಇಲ್ಲ ಇಲ್ಲ ಪ್ಲೀಸ್ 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 ಪ್ಲೀಸ್.
ಒಂದು ನಿಮಿಷ, ನಾನು ನನ್ನ ವೀಕ್ಷಕರ ಜೊತೆಗೆ ಮಾತಾಡ್ತಾ ಇದ್ದೀನಿ ವೀಕ್ಷಕರ ಜೊತೆಗೆ ಮಾತಾಡ್ತಾ ಇದ್ದೀನಿ. ಇಸ್ಲಾಮಿಕ್ ಭಯೋತ್ಪಾದನೆ ಆದಾಗ ಸೆಕ್ಯೂರಿಟಿ ಲ್ಯಾಪ್ಸ್ ಚರ್ಚೆ ಆಗುತ್ತೆ, ಭಯೋತ್ಪಾದಕನ ಸಿದ್ಧಾಂತ ಚರ್ಚೆ ಆಗೋದಿಲ್ಲ. ಗೌರಿ ಲಂಕೇಶ್, ಪನ್ಸಾರೆ, ಕಲಬುರ್ಗಿ, ಗಾಂಧಿ ಕೊಲೆ ಆದಾಗ ಸಿದ್ಧಾಂತ ಚರ್ಚೆ ಆಗುತ್ತೆ, ಸೆಕ್ಯೂರಿಟಿ ಲ್ಯಾಪ್ಸ್ ಚರ್ಚೆ ಆಗೋದಿಲ್ಲ. ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಅವರ ಹತ್ಯೆಯ ಪ್ರಶ್ನೆ ಬಂದಾಗ ಸಿದ್ಧಾಂತವೂ ಚರ್ಚೆ ಆಗುವುದಿಲ್ಲ, ಸೆಕ್ಯೂರಿಟಿ ಲ್ಯಾಪ್ಸು ಚರ್ಚೆ ಆಗೋದಿಲ್ಲ, ಅವರು ಬಲಿದಾನ ಮಾಡಿದ್ರು ಅಂತಷ್ಟೇ ಚರ್ಚೆ ಆಗುತ್ತೆ.
ಏ ತಿಳ್ಕಳಿ.
ಇದು ಈ ದೇಶದಲ್ಲಿ ನಡೆದುಕೊಂಡು ಬಂದಿರುವಂತಹ strategy. S K Umesh sir, ಹೆಜ್ಜೆ ಹೆಜ್ಜೆಗೂ ಸೆಕ್ಯೂರಿಟಿ ಇರುತ್ತೆ. ಅದು ಹೆಂಗೆ ಮೂರು ಸಾವಿರ ಕೆ ಜಿ, ಮೂರು ಸಾವಿರ ಕೆ ಜಿ ಅಲ್ಲ, ಒಂದು ಮೂವತ್ತು ನಲ್ವತ್ತು ಕೆ ಜಿ ಇರ್ಬೋದು ಅದು. I twenty ಕಾರಿನ ಡಿಕ್ಕಿಲಿ ಏನು ಇಟ್ಕೊಂಬರಕ್ಕಾಗತ್ತೆ, ಮೂವತ್ತು ನಲ್ವತ್ತು ಕೆ ಜಿ ಇರ್ಬೋದು. ಅಷ್ಟಾದರೂ ಹೆಂಗೆ ಬಂತು ಸರ್? ಪೊಲೀಸರು ಏನು ಮಾಡ್ತಾ ಇದ್ರು?
ಅಲ್ಲ, ಇವ್ರ ಲೆಕ್ಕಾಚಾರದಲ್ಲಿ ಅಜಿತ್ ಅವರೇ, ಇವ್ರ ಲೆಕ್ಕಾಚಾರದಲ್ಲಿ ಏನು ಇರುವಂತ ಮೂರ್ ಸಾವಿರ ಕೆಜಿನೂ ಸಹ ಬ್ಲಾಸ್ಟ್ ಆಗ್ಬಿಟ್ಟು ಆದ್ಮೇಲೆ ಆ ಇದು ಲ್ಯಾಪ್ಸ್ ಲ್ಯಾಪ್ಸ್ ಆಗ್ಬಿಡ್ತಪ್ಪ ಇವ್ರದ್ದು, ಆ ಕಾರಣಕ್ಕೋಸ್ಕರ ರಾಜೀನಾಮೆ ಕೇಳ್ಬೇಕೀಗ ಅಂತ ಅನ್ನುವಂತ ಮನಸ್ಥಿತಿ ಕಾಣಿಸ್ತಾ ಇದೆ ನೋಡಿದ್ರೆ. ನನ್ನ ಲೆಕ್ಕದಲ್ಲಿ ಈ ಚರ್ಚೆಗಳಿಗೆ ಸಂಬಂಧಪಟ್ಟಂತದ್ದು ಬಹಳ ಅತ್ಯಂತ ಬಹಳ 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 ಸಣ್ಣದ ಒಂದೇ ದೊಡ್ಡದೇನಲ್ಲ ಇದು ಅಂತ ಅಂದ್ರೆ ಆಯ್ತು, ಒಂದು ಘಟನೆ ನಡೆದಿದೆ, ಘಟನೆ ಮಾಡಿದ್ದಾರೆ ಅವರು, ಅದಕ್ಕೆ ಸಂಬಂಧಪಟ್ಟಂಗೆ ಯಾರು ಮಾಡಿದವರು ಅಂತ ಅನ್ನುವಂಥದ್ದು ಈಗ ಪ್ರಪಂಚಾದ್ಯಂತ ಗೊತ್ತಾಗಿದೆ. ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ಪೂರಕವಾದಂತವ್ರು ಯಾರಿದ್ರು, ಯಾವ ಲಿಟ್ರೇಟ್ಗಳು, ಬುದ್ಧಿವಂತರ, ದಡ್ರ, ಇಲ್ಲಿಟ್ರೇಟ್ಗಳ, ಇದು ಪೂರ್ಣ ಪ್ರಮಾಣದಲ್ಲಿ ಈಗಾಗಲೇ ದೇಶದ ಜನಕ್ಕೆ ಗೊತ್ತಾಗಿದೆ. ಅದು ಗೊತ್ತಾಗಿದ್ರು ಸಹ ಇಂದಿನ ಯಾವ್ಯಾವ್ದೋ ಘಟನೆಗಳನ್ನ ತಗೊಂಡು ನಮ್ ರಜಾಕ್ ಅವರು ಹಿಂದ್ಗಡೆ ಆದ ಮಾಲೆಗಾವಂತೆ ಆದಂತೆ ಇದಂತೆ ಏನೋ ಇದು ಈ ತರ
ಇಲ್ಲ ಉಮೇಶ್ ಸರ್,
ಒಂದು ನಿಮಿಷ, ಒಂದು
ಡಿಫೆನ್ಸ್
ಲಾಸ್ಟ್ ಹೇಳಿದಾಗ ಇವರೇ ಹೇಳಿದ್ರು
ನಿಮಿಷ, ಅವ್ರು ಮಾತಾಡ್ಬೇಕು,
ಮಾಡ್ಕೊಳ್ಳುವಂತದ್ದು ರಜಾಕ್ ಅವರೇ,
ಧರ್ಮಾಂತರ ಅಂತ,
ಅವ್ರು ಮಾತಾಡ್ಬೇಕು ಪ್ಲೀಸ್, ಅವ್ರು ಮಾತಾಡ್ಬೇಕು, ಅವ್ರು
ಕೇಳೇ ಇಲ್ಲಿ, ಕೇಳ್ರಿ
ಭಯೋತ್ಪಾದನೆಗೆ ಧರ್ಮಾಂತರ ಅಂತ ಇವರೇ
ಮಾತಾಡ್ಬೇಕು,
ಇಲ್ಲಿ, ಏ
ಹೇಳಿದ್ರು.
ಅವ್ರು
ರಜಾಕ್ ಕೇಳ್ರಿ ಇಲ್ಲಿ,
ನೀವಾಗ
ಮಾತಾಡ್ಬೇಕು, ಅವ್ರು.
ಏ ಕೇಳ್ರಿ ಇಲ್ಲಿ ರಜಾಕ್, ಫಸ್ಟ್
ಯಾರು ಮಾಡಿದ್ರು ಅಂತ ಗೊತ್ತಾಗಿದೆ ಅಂತ ಹೇಳ್ತಾರಲ್ಲ.
ಬಟ್ ಮುಸ್ಲಿಮರೇ ಯಾಕೆ
ನಿಲ್ಸಿ ನೀವು, ಕೇಳ್ರಿ
ಹಾ
ಮಾಡ್ತಿದ್ದಾರೆ ಅನ್ನೋದನ್ನು ತಿಳ್ಕೋಬೇಕು ಅಂದ್ರೆ ಅವರು.
ಇಲ್ಲಿ, ಏ ರಜಾಕ್, ಮಿಸ್ಟರ್ ರಜಾಕ್
ಹಾ
ಆ ಸೆಂಟೆನ್ಸ್ ಕೇಳಿಸ್ಲಿಲ್ವಾ ತಮಗೆ?
ಕೇಳ್ರಿ ಇಲ್ಲಿ,
ತಮಗೆ ಕೇಳಿಸ್ಲಿಲ್ವಾ ಆ ಸೆಂಟೆನ್ಸು?
ಇಲ್ಲ, ಇವರೇ ಹೇಳ್ತಾರೆ
ಕೇಳಿ ಇಲ್ಲಿ ನೀವು ಫಸ್ಟ್. ನೀವು
ಅಥವಾ ಇನ್ನೊಂದ್ಸಲ ಹೇಳಿ ಅನ್ನ,
ಧರ್ಮಾಂತರ
ಮಾತಾಡ್ಬಾರ್ದು, ನಾನು ಏನಾರ ಮಾತಾಡ್ತೀನ
ಇನ್ನೊಂದ್ಸಲ ಹೇಳು.
ತಿರ್ಗಾ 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 ತಲೆ ಮೇಲೆ ಇಡ್ತಾರಲ್ಲ
ಕೇಳಿಸ್ಕೋಬೇಕಷ್ಟೇ ನೀವು. ಡಿಫೆನ್ಸ್ ಮಾಡ್ಕೊಳ್ಳುವಂತದ್ದು ಯಾವುದೇ ನೈತಿಕ ಹಕ್ಕಿಲ್ಲ ನಿಮ್ಗೆ. ನೀವು ಮಾಡಿರುವಂತದ್ದು ನಾವು ಮಾಡಿದೀವಿ, ನಾವು ಮಾಡಿಲ್ಲ ಅಂತ ಹೇಳುವಂತದ್ದು ಅಷ್ಟೇ ಮಾತಾಡ್ಬೇಕು ರಜಾಕ್. ನೀವು ಡಿಫೆನ್ಸ್ ಮಾಡ್ಕೊಳ್ಳುವಂತದ್ದು ಮತ್ತೆ ಹಿಂದೆ
ಸರ್. ಇಲ್ಲಿ ನಾವು ನೀವು
ಒಂದ್ ನಿಮಿಷ.
ಯಾವತ್ತು ನೋಡಿ
ಪ್ರಶ್ನೆನೇ ಬರಲ್ಲ,
ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್,
ಅವನ್ನೇ ಇಟ್ಕೊಂಡ್ ಬಂದು ರಜಾಕ್
ನಾವು ನೀವು ಪ್ರಶ್ನೆನೇ
ಅಬ್ದುಲ್ ರಜಾಕ್,
ಮಾಡ್ಕೊಳ್ಳುವಂತದ್ದು ನೀವೆಲ್ಲ ಮಾಡ್ತಕ್ಕಂಥ
ಬರಲ್ಲ. ಇದು ನಮ್ ತಲೆ ಮೇಲೆ
ಅಬ್ದುಲ್ ರಜಾಕ್ ಅವ್ರ ಮಾತು ಮುಗಿಸ್ಬೇಕು.
ಬೇಕಾಗಿಲ್ಲ. ಇಲ್ಲಿ
ಏರ್ಬೇಡಿ, ನಿಮ್ಮ ಲ್ಯಾಪ್ಸ್ ಇದು.
ಅಬ್ದುಲ್ ರಜಾಕ್ ಅವ್ರ ಮಾತು ಮುಗಿಸ್ಬೇಕು.
ಜನಗಳ ಮುಂದೆ ಆಟ ಆಡ್ಬುರ್ಗಿ ತೋರಿಸುವಂತ ಕೆಲಸ ಮಾಡಕ್ ಹೋಗ್ಬೇಡಿ.
ಅಬ್ದುಲ್ ರಜಾಕ್ ಅವ್ರ ಮಾತು ಮುಗಿಸ್ಬೇಕು ಪ್ಲೀಸ್.
ಯಾರು ಮಾಡಿದ್ದಾರೆ, ಮಾಡಿರೋದು ತಪ್ಪ, ಮಾಡಿರೋದು ಸರಿ ಅಷ್ಟೇನೆ ಮಾತಾಡ್ಬೇಕು ನೀವು. ಅದು ಮುಂದಿಂದು. ಆಮೇಲೆ ಹಾಗೆ ಇದೇ ತರ ನಾವು ನಡೀದಕ್ಕೆ ಹಿಂಗೆ ಬಿಟ್ಬಿಟ್ಟಾದ್ಮೇಲೆ ಬರೀ ಅದು ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗ್ಬಿಡ್ತು. ಅರೆ ಹಿಡಿದಿದಾರಲ್ರಿ ಮೂರ್ ಸಾವಿರ ಕೆಜಿನ, ಹಾ ಎಲ್ಲೋ ತಪ್ಪಿಸ್ಕೊಂಡು ಇವ್ನು ಯಾವ ತರ ನುಗ್ಗು ಬಂದ್ಬಿಟ್ಟು ಏಕಾಏಕಿ ನುಗ್ಗು ಬಂದು ಹೊಡೆದ್ಬಿಟ್ಟಾಗ ನೀವೆಲ್ಲ ಸಂತಾಪ ಸೂಚಿಸ್ಬೇಕಲ್ಲ, ಮಾಡಿ ತಪ್ಪು ಅಂತ ಹೇಳ್ಬೇಕಲ್ಲ. ಅವ್ನು ಯಾವನು ಅವ್ನು ಬೋಧನೆ ಮಾಡಿದ್ದಾನಲ್ಲ, ಅವ್ನು ಫತ್ವಾ ಕೊಡ್ಬೇಕಲ್ಲ ನೀವು ಈಗಾಗ್ಲೇನೆ. ಯಾರೋ ಅವ್ನು ಬೋಧನೆ ಮಾಡದ ಅಂತ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಫತ್ವಾ ಕೊಟ್ಟು ಅವನನ್ನ ಮುಗಿಸೋ ಕಾರ್ಯಕ್ರಮ ನೀವು ಮಾಡ್ಬೇಕಲ್ಲ. ಯಾರಕ್ ಫತ್ವಾ ಕೊಡ್ತೀರಿ ಇಂಥವ್ರಿಗೆ? ನೀವು ಕೊಡ್ಬೇಕಲ್ಲ ಇಂಥವ್ರಿಗೆ ಫತ್ವಾನ. ದೇಶದಲ್ಲಿ ಇದ್ಕೊಂಡು ದೇಶ ರಾಜಕತೆ ಮಾಡ್ತಕ್ಕಂಥ ದೇಶದ ವಿಚಿತ್ರಕಾರಕ ಶಕ್ತಿಗಳು ನೀವೆಲ್ಲನೂ ಪ್ರೇರೇಪಣೆ ಮಾಡ್ತಾ ಇದ್ದೀರಿ, ಅವ್ರನ್ನೆಲ್ಲ ಮನ ಪರಿವರ್ತನೆ ಮಾಡ್ತಾ ಇದ್ದೀರಿ ಅಂತ ಫತ್ವಾ ಕೊಡ್ಬೇಕಾ? ಎಷ್ಟು ಜನ ಕೊಟ್ಟಿದ್ದೀರಿ ನೀವು ಫತ್ವಾಗಳನ್ನ? ಕೊಡ್ಬೇಕಿಂತ ಅವ್ರಿಗೆ ನೀವು. ಅವಾಗ ಎಲ್ರಿಗೂ ನಿಮ್ ಮೇಲೆ ಜಾಸ್ತಿ ನಂಬಿಕೆ ಬರ್ತದೆ.
ಹಲೋ, ಏ ಸುಸ್ಮಿ, ಕೇಳಿಸ್ಕೊ.
ಅವಾಗ ಎಲ್ರಿಗೂ ನಿಮ್ ಮೇಲೆ ಹೌದು ಖಂಡಿತವಾಗ್ಲೂ ಹೌದು ಹೌದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನೀವು ಫತ್ವಾಗಳೇ ಕೊಡೋದಿಲ್ಲ ಅವ್ರಿಗೆ, ನೀವು ಬರೀ ಅದನ್ನ ಡಿಫೆನ್ಸೇ ಮಾಡ್ಕೊಂಡೋದ್ರೆ ಹೆಂಗ್ ಹೇಳಿ ರಜಾ?
Yes yes,
ಖಂಡಿತವಾಗ್ಲೂ ನೋಡಿ, ಇದು ಘಟನೆ, ಅಮಾಯಕರು ಸತ್ತಿದ್ದಾರೆ.
ಅಜಿತ್ ಜಿ,
ಯಾರೇ ಆಗ್ಲಿ, ಹಿಂದೂ ಮುಸ್ಲಿಂ ಕ್ರೈಸ್ತರು ಯಾರೇ ಸತ್ತಿರ್ಲಿ, ಅಮಾಯಕರು ಸತ್ತಿದ್ದಾರೆ. ಅದ್ರ ಬಗ್ಗೆ ಅಷ್ಟೇ ಅಲ್ಲ ನೀವು ಮಾತಾಡ್ಬೇಕಾದಂಥದ್ದು, ನಾವು ಮಾತಾಡ್ಬೇಕಾದಂಥದ್ದು ತಪ್ಪಾ ಸರಿನಾ? ಹಿಂದಿನ ಘಟನೆಗಳನ್ನ ಬಿಟ್ಟಾಕಿ ಏನೇನ್ ಘಟನೆಗಳಿದಾವೆ, ಏನೇನ್ ಆಗಿದೆ ಅಂತ ಅನ್ಬಿಟ್ಟು ಅಂತ ಪ್ರತಿಯೊಂದು ಘಟನೆಗಳು ಗೊತ್ತು ನಮ್ಗೆ. ಬೆಂಗಳೂರು ನಗರದಲ್ಲಿ ಇದ್ದಂತ ಎಲ್ಲಾ ಮಾಡಿದಂತ ಪೊಲೀಸ್ ಕೆಲಸ ಘಟನೆಗಳಲ್ಲಿ ನಮ್ಗೆಲ್ಲ ಗೊತ್ತು ಕೇಸ್ಗಳು. ಆದ್ರೂನು ನಾವು ಡಿಫೆಂಡ್ ಮಾಡ್ಕೊಳ್ಳುವಂಥದ್ದಲ್ಲ, ಅಮಾಯಕರು ಸತ್ತಿದ್ದಾರೆ, ಯಾಕೆ ಸತ್ರು, ಇದಾಗಬಾರ್ದಾಗಿತ್ತು ಅಂತ ಸಂತಾಪವಾದ್ರೂ ಸೂಚನೆ ಮಾಡ್ಬೇಕಲ್ಲ. ಇದಾಗಬಾರ್ದು, ಇವ್ರಿಗೆ ಬಲಿಯಾಕ್ಬೇಕು, ಇವ್ರಿಗೆ ನೇಣುಗಂಬಕ್ಕೆ ತಗೊಂಡೋಗಿ ನಿಲ್ಸ್ಬೇಕು ಅನ್ನುವಂತ ಒಂದು ದ್ಯೋತಗಾದ್ರಲ್ಲಿ ನೀವೇನಾದ್ರೂ ಒಂದ ಒಂದು ಒಂದು ಎಲ್ಲಾ ಕಡೆನೂ ನೀವು ಪ್ರಚಾರ ಮಾಡ್ಬೇಕಲ್ಲ, ಒಂದು ಇನ್ಫಾರ್ಮೇಶನ್ಗಳು ಹೇಳ್ಬೇಕಲ್ಲ.
no no Umesh sir, ಫತ್ವಾಗಳಿರೋದು ನೂಪುರ್ ಶರ್ಮಾ ಕೊಡೋದಕ್ಕೆ ಸರ್, ಸಲ್ಮಾನ್ ರಶ್ದಿ ಕೊಡೋದಕ್ಕೆ, ತಸ್ಲೀಮಾ ನಸ್ರೀನ್ ಕೊಡೋದಕ್ಕದು ಫತ್ವಾಗಳಿರೋದು.
ಈ ಮೌಲ್ವಿಗಳಿಗೆ ಕೊಟ್ಟುಬಿಟ್ರೆ
ಹೌದೌದು, ಅದೊಂಥರ ಅವ್ರೊಂದು ಲಾಕ್ ಅಂಡ್ ಕೀನಲ್ಲಿ ಇಟ್ಕೊಬಿಟ್ಟಾರೆ ಫತ್ವಾಗಳನ್ನ ಅವರು.
ಈ ಮೌಲ್ವಿಗಳಿಗೆ ಕೊಟ್ಟುಬಿಟ್ರೆ ಅದು ಅದು ಸಲ್ಮಾನ್ ರಶ್ದಿಗೆ, ತಸ್ಲಿಮಾ ನಸ್ರೀನ್ಗೆ, ನೂಪುರ್ ಶರ್ಮಾ ಕೊಡೋದಕ್ಕಿರೋದು ಸ್ವಾಮಿ.
ಉತ್ತರ ಕೊಡ್ಲಾ? ದಯವಿಟ್ಟು ಒಂದು ನಿಮಿಷ ಅವಕಾಶ ಕೊಡಿ. ನೋಡಿ, ಲಾಸ್ಟ್ ವೀಕು ನನ್ನ ಮಗ ಹೋಗಿದ್ದ ಡೆಲ್ಲಿ ಅಜ್ಮೀರ್ ಟೂರ್ಗೆ. ಅದೇ ಕಾರ್ ಪಕ್ಕ ಅಕಸ್ಮಾತ್ ನನ್ನ ಮಗ ಬಂದ್ಬಿಟ್ಟಿದ್ರೆ ಇಲ್ಲಿ ಯಾವನು ಡಿಫೆಂಡ್ ಮಾಡೋಕ್ಕೆ ಕೂತಿಲ್ಲ. ಅದೇನು ಒಳ್ಳೆ ಕೃತ್ಯ ಅಲ್ಲ ಮಾಡಿರೋದು. ಧರ್ಮ ಯುದ್ಧದ ನಿಯಮಗಳನ್ನು ಸ್ಪಷ್ಟವಾಗಿ ಪವಿತ್ರ ಗ್ರಂಥದಲ್ಲೂ ಹೇಳಿದೆ ಯಾವ ಥರ ಯುದ್ಧ ಮಾಡಬೇಕು ಅಂತ. ಯುದ್ಧದಲ್ಲೂ ನೀವು ಹೇಳ್ದಿರಾ ಮಾಡ್ದಿರಾ.
ಏನ್ ರಜಾಕ್, ಏನ್ ಮಾತಾಡ್ತಾ ಇದೀರ ರಜಾಕ್ ನೀವು?
ಏಯ್ ಕೂತ್ಕೊಳ್ಳ ಒಂದು ನಿಮಿಷ ಸುಮ್ಮನೆ.
ಏ ಸುಮ್ನೆ ಕೂತ್ಕೊಳ್ಳಯ್ಯ.
ಏ ಏ
Ajit, this is not fair.
ಇಲ್ಲಿ ಕೂತ್
ನೋ,
No, this laughing.
ಕೂತ್ಕೊಂಡು ಏ
ನಾನು ಪವಿತ್ರ
ಏಕವಚನ ಇಲ್ಲ,
ಇದೇನ್ ಇದೇನ್ ಮಾತಾಡ್ತಾ ಇದೀರಿ ನೀವು?
ಗ್ರಂಥದ ಬಗ್ಗೆ ಮಾತಾಡುವಾಗ ನಗ್ತಾ ಇರೋದು ತಪ್ಪು.
ಏಕವಚನ ಇಲ್ಲ, ಏಕವಚನ ಇಲ್ಲ, ಏಕವಚನ ಇಲ್ಲ,
ನಾನು ಮಾತಾಡ್ತಿರೋದು ನನ್ನ ಪವಿತ್ರ ಗ್ರಂಥದ ಬಗ್ಗೆ.
ಏನ್ ಏನ್ ಯುದ್ಧ ಮಾಡೋದಕ್ಕೆ ನೀತಿಗಳಿದೆ
ಏಕವಚನ ಇಲ್ಲ.
ಆ ಮಾತ್
ಅಂತ ಹೇಳ್ತೀರಲ್ರಿ, ನಾಚಿಕೆ
I am warning you, ಏಕವಚನ ಇಲ್ಲ.
ಎಸ್ ಪ್ಲೀಸ್, ಎಸ್ ಪ್ಲೀಸ್.
ಆಗ್ಬೇಕು ರಜಾಕ್ ನಿಮ್ಗೆ, ನಾಚಿಕೆ ಆಗ್ಬೇಕು
ನನ್ನ ಪ್ಯಾನಲ್ನಲ್ಲಿ ಅದು
ಮೊದಲು
ನಿಮ್ಗೆ. ಇವತ್ತು ಇಲ್ಲಿ ಕೂತ್ಕೊಂಡು
ನಡೆಯೋದಿಲ್ಲ.
ಮೊದಲು ನಾನು ನನ್ನ ಪವಿತ್ರ ಧರ್ಮದ ಬಗ್ಗೆ ಮಾತಾಡ್ತಿರೋದು, ಗ್ರಂಥದ.
ಭಯೋತ್ಪಾದಕರ ಪರವಾಗಿ ಮಾತಾಡ್ತಾ ಇರುವಂತ ನಿಮ್ಗೆ ನಾಚಿಕೆ ಆಗ್ಬೇಕು ರಜಾಕ್, ನಿಮ್ಗೆ ನಾಚಿಕೆ ಆಗ್ಬೇಕು ಇವತ್ತು.
ಅದಕ್ಕೆ ನಕ್ಕಾಳಿದ್ರೆ ನಾನು ಅದಕ್ಕೆ ವಚನದಲ್ಲಿ ಮಾತಾಡಲ್ಲ.
ಒಂದು ನಿಮಿಷ, ಒಂದು ನಿಮಿಷ,
ನಾನು ಏನು ಹೇಳ್ತಿರೋದನ್ನ ಕೇಳಿಸ್ಕೊಳ್ಳಿ ಮೊದಲು.
ನಾನೊಂದು ಸಿಂಪಲ್ ಎಕ್ಸಾಂಪಲ್ ಕೊಟ್ಟು ಹೇಳ್ತಾ ಇದ್ದೀನಿ. ರಸ್ತೆಯಲ್ಲಿ ಸಾವಿರಾರು ವಾಹನಗಳು ಓಡಾಡ್ತವೆ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತಮ್ ನಾಟಕ ಬಂದ್.